ಎಲ್ಲ ಹೆಣ್ಮಕ್ಳಿಗೂ ಒಂದು ಮಾತು ಹೇಳ್ತೀನಿ, ಚೆನ್ನಾಗಿ ನೆನ್ಪಿಟ್ಕೊಳ್ರಿ. ಕೆಲವ್ರು ಗಂಡಸ್ರ ಬಗ್ಗೆ ತುಂಬ ಒಂಥರ ಮಾತಾಡ್ತೀರಾ, ಅಯ್ಯೋ ಅವ್ನು ಕುಡಿತಾನಪ್ಪ, ಅಯ್ಯೋ ನಂಗೆ ಅವ್ನು ಹಿಂಗೆ, ಇವ್ನು ಹಂಗೆ, ಅವ್ನು ಹಿಂಗೆ, ನನ್ನ ಗಂಡ ಸರಿ ಇಲ್ಲ, ಅವ್ರ ಗಂಡ ಸರಿ ಇಲ್ಲ ಅಂತೇಳಿ. ಖಂಡಿತವಾಗಲೂ ಈ ರೀತಿ ಯಾವ ಗಂಡನ ಮೇಲೂ ಡಿಪೆಂಡ್ ಆಗಬೇಡ್ರಿ, ಯಾರ ಮೇಲೂ ಮಾತಾಡೋದಕ್ಕೆ ಹೋಗಬೇಡಿ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಪ್ಪ ಅಂತಂದರೆ, ಕೊನೆ ಕಾಲಕ್ಕೆ ನಮ್ಮ ಕೈಯಲ್ಲಿ ಆಗದೇ ಇರೋಂಥ ಕಾಲಕ್ಕೆ ಅವರೇ ನಮಗೆ ಆಗಬೇಕಾಗಿರೋದು. ಏಕೆಂದರೆ ಇದು ನನ್ನ ಸ್ವಂತ ಅನುಭವದ ಮಾತನ್ನು ನಾನು ಹೇಳ್ತಾ ಇದ್ದೀನಿ ನಿಮಗೆ. ನಮ್ಮ ಯಜಮಾನರು ಕುಡಿಯೋರು, ಆಮೇಲೆ ಆಮೇಲೆ ಅವರಿಗೆ ಸ್ವಲ್ಪ ತಿಳುವಳಿಕೆ ಬಂದುಬಿಡುತ್ತೆ, ಅಯ್ಯೋ ಇದರಿಂದ ಕೆಟ್ಟದಪ್ಪ, ಇದನ್ನು ಬಿಟ್ಬಿಡ್ಬೇಕು, ನನ್ನ ಹೆಂಡ್ತಿ ನನ್ನ ಮಕ್ಕಳಿಗೆ ನೆಮ್ಮದಿ ಸುಖ ಎಲ್ಲ ಕೊಡಬೇಕು ಅಂತೇಳ್ಬಿಟ್ಟು ಅವರಿಗೆ ಬುದ್ಧಿ ಬಂದ್ಬಿಡುತ್ತೆ. ಆಮೇಲೆ ನಮ್ಮ ಯಜಮಾನರು ಇವಾಗ ಕುಡಿಯೋದು ಬಿಟ್ಟಿದ್ದಾರೆ. ಅಂದರೆ ಸುಮಾರು ದಿನ ಆಯಿತು, ನನ್ನ ಮೊಮ್ಮಗ ಹುಟ್ಟಿದ ಮೇಲೆ ಅವ್ರು ಬಿಟ್ಬಿಟ್ರು. ಅದು ಏನು ಅವ್ರ ತಲೆಗೆ ಬಂತೋ ಏನೋ, ಅದು ಯಾವ ಪರಮಾತ್ಮ ಅವರಿಗೆ ಒಳ್ಳೆ ಬುದ್ಧಿ ಕೊಟ್ಟನೋ ಏನೋ ನನಗೆ ಗೊತ್ತಿಲ್ಲ ಕಣಪ್ಪ. ಅದೊಂದು ನಾನು ಅದರಲ್ಲಿ ನಾನು ತುಂಬ ಒಂದು ದೊಡ್ಡ ಪುಣ್ಯ ಮಾಡಿದ್ದೀನಿ ಅಂತಲೇ ಹೇಳ್ಬೋದು. ಅವತ್ತು ನಾನು ಎಷ್ಟು ಬೈತಾ ಇದ್ದೆ ಅವರಿಗೆ, ಇವತ್ತು ಅವ್ರನ್ನ ಬಿಟ್ಟು 10 ನಿಮಿಷ ಇರೋದಕ್ಕಾಗಲ್ಲ ರೀ. ಅಷ್ಟು ಒಂದು ಪ್ರೀತಿನ ನನ್ನಿಂದ ಅವರು ಪಡ್ಕೊಂಡ್ಬಿಟ್ರು. ಏಕೆಂದರೆ ಅವರಿಗೆ ಅರಿವಾಗ್ಬಿಡ್ತು. ಹಾಗೆ ಪ್ರತಿಯೊಬ್ಬ ಗಂಡಸು ಕೂಡ ಕೆಲವೊಂದು ಸಲ ಎಲ್ಲ ಥರನೂ ಯೋಚನೆ ಮಾಡೋಂಥ ಶಕ್ತಿ ಅವರಲ್ಲಿ ಬಂದೇ ಬರುತ್ತೆ. ಅದಕ್ಕೆ ನಾವೇನು ಮಾಡಬೇಕು ಅಂದರೆ, ಯಾವತ್ತೂ ಈಡಾಡಿಸ್ಬಾರ್ದು, ಯಾವತ್ತೂ ಅವರಿಗೆ ಒಂದು ಕೆಟ್ಟದಾಗಿ ಬೈಬಾರ್ದು. ಯಾವತ್ತು ಅವ್ರಿಗೆ ದೇವರು ಒಳ್ಳೆ ಬುದ್ಧಿ ಕೊಡ್ತಾರೆ, ಕೊಡಲಿ, ಅವತ್ತೇ ಒಳ್ಳೆ ಬುದ್ಧಿ ಬರಲಿ. ಅಲ್ಲಿವರೆಗೂ ಹೆಣ್ಮಕ್ಳು ತಾಳ್ಮೆಯಿಂದ ಮನಸ್ಸನ್ನು ಗಟ್ಟಿ ಹಿಡ್ಕೊಂಡು ಜೀವನ ಮಾಡಿಕೊಂಡು ಹೋಗ್ಬೇಕು. ಯಾಕೆ ಅಂದರೆ ನಾನು ಯಾಕಪ್ಪ ಇಷ್ಟೊಂದು ಉಪದೇಶ ಮಾಡ್ತಾ ಇದ್ದೀನಿ ಅಂತ ನಿಮಗೇನಾದರೂ ಅನಿಸ್ಬೋದು. ಯಾಕೆ ಮಾಡ್ತಾ ಇದ್ದೀನಿ ಅಂತಂದರೆ, ನಾನು ಸರ್ಜರಿ ಆಯಿತು ರೀ ನನ್ನ ತಲೆ. ಸರ್ಜರಿ ಆದಾಗ ಯಾರು ನಮಗೆ ಸಪೋರ್ಟಿಗೆ ಬರಲಿಲ್ಲ ರೀ. ಯಾಕೆ ಯಾಕೆ ಅಂತಂದರೆ, ಸೊಸೆ ಇರ್ಬೋದು, ಮಗ ಇರ್ಬೋದು, ಮತ್ತೊಬ್ರು ಇರ್ಬೋದು, ಯಾರೇ ಆಗಿರಲಿ ರೀ, ಮಾಡೋ ಅಂಥದ್ದು ಮಾತ್ರ ಅವ್ರು ಮಾಡ್ತಾರೆ. ಪ್ರತಿ ಒಂದನ್ನು ಅವ್ರ ಕೈಯಲ್ಲಿ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ರೀ. ಗಂಡ ಗಂಡನೇ, ಹೆಂಡತಿ ಹೆಂಡ್ತಿನೇ. ಅರ್ಥ ಆಯಿತು ಅಂತ ನಾನು ಅಂದ್ಕೊಂಡಿದ್ದೀನಿ. ಪ್ರತಿ ಒಂದು ವಿಚಾರದಲ್ಲೂ ಅವರು ಇನ್ವಾಲ್ವ್ ಆಗಿದ್ದಾರೆ ಕಣ್ರಿ ನಮ್ಮ ಯಜಮಾನ್ರು, ಸುಳ್ಳು ಹೇಳ್ಬಾರ್ದು. ನಿಜವಾಗೂ ನನಗೆ ನೆನೆಸ್ಕೊಂಡ್ರೆ ತುಂಬ ಬೇಜಾರಾಗುತ್ತೆ. ಯಾಕಪ್ಪ ಬೇಜಾರಾಗುತ್ತೆ ಅಂದರೆ, ಒಬ್ಬ ಗಂಡನ ಹತ್ರ ನಾವು ಈ ರೀತಿ ಎಲ್ಲ ಏನು ಹೇಳೋದು ಗೊತ್ತಾಗ್ತಿಲ್ಲ ನನಗೆ, ತುಂಬ ಬೇಜಾರನ್ನು ಆಗ್ತಾ ಇದೆ. ಏನು ಮಾಡೋಕ್ಕಾಗಲ್ಲ ರೀ, ಅನಿವಾರ್ಯ, ಆ ಥರ ಒಂದು ಅನಿವಾರ್ಯ ಬಂದಾಗ ಮಾಡಲೇಬೇಕಾಗುತ್ತೆ. ಏನೇ ಕಷ್ಟ ಇರಲಿ, ಅವರು ಪ್ರತಿಯೊಂದನ್ನು ನನಗೆ ಮಾಡಿದ್ದಾರೆ ರೀ. ಸ್ನಾನ ಮಾಡಿಸಿದ್ದಾರೆ, ಆಮೇಲೆ ಬಟ್ಟೆ ಹಾಕಿದ್ದಾರೆ. ಆಮೇಲೆ ನಾನು ವಾಶ್ರೂಮ್ಗೆ ಹೋದಾಗ ಕ್ಲೀನ್ ಮಾಡಿದ್ದಾರೆ, ಟಾಯ್ಲೆಟ್ ಮಾಡಿದಾಗ ಕ್ಲೀನ್ ಮಾಡಿದ್ದಾರೆ, ಪ್ರತಿ ಒಂದೂ ಮಾಡಿದ್ದಾರೆ ರೀ. ನನಗೆ ನೆನೆಸ್ಕೊಂಡ್ರೆ ತುಂಬ ಬೇಜಾರಾಗುತ್ತೆ. ಇಂಥ ಗಂಡನ ಮೇಲೆ ನಾನು ಕುಡಿಬೇಕಾದ್ರೆ ಈ ಥರ ಎಲ್ಲ ನಾನು ಅಂತ ಇದ್ನ, ನಿಜನ ನಾನು ಅಂದಿದ್ದೀನ ಈ ಥರ ಎಲ್ಲ ಅಂತ ತುಂಬ ಬೇಜಾರಾಗುತ್ತೆ. ಆದರೆ ನನ್ನ ಅನುಭವದ ಮಾತನ್ನ ನಾನು ನಿಮ್ಮ ಹತ್ರ ಹೇಳ್ಕೊತಾ ಇದ್ದೀನಿ. ದಯವಿಟ್ಟು ಅವ್ರು ಎಂಥರಾದರೂ ಆಗಿರಲಿ, ಅವ್ರ ಪಾಡಿಗೆ ಅವ್ರನ್ನ ಬಿಟ್ಬಿಡಿ. ಯಾವತ್ತಿದ್ರೂ ನಮ್ಮ ಕಷ್ಟ ಅವ್ರಿಗೆ ಅರ್ಥ ಆದೇ ಆಗುತ್ತೆ. ನಮ್ಮ ಹತ್ರ ಅವರು ಚೆನ್ನಾಗಿ ಆಗೇ ಆಗ್ತಾರೆ. ಯಾರನ್ನು ಯಾರು ಬೈಯಕ್ಕೆ ಹೋಗ್ಬೇಡ್ರಿ. ಏಕೆಂದರೆ ಕೆಲವರು ಬೇಗ ಅರ್ಥ ಮಾಡ್ಕೊತಾರೆ, ಕೆಲವರು ಲೇಟಾಗಿ ಅರ್ಥ ಮಾಡ್ಕೊತಾರೆ. ಅಂದರೆ ಒಬ್ಬೊಬ್ಬರಲ್ಲಿ ಒಂದೊಂದು ರೀತಿ ಇರುತ್ತೆ ರೀ. ಹಾಗಾಗಿ ದಯವಿಟ್ಟು ನೀವು ಯಾರು ಗಂಡದಿರನ್ನ ಮಾತ್ರ ಅವ್ರ ಮೇಲೆ ಡಿಪೆಂಡು ಆಗಬೇಡ್ರಿ, ಅವ್ರಿಗೆ ಬೈಯೋದು ಬೇಡ, ಏನು ಬೇಡ. ಅವ್ರಿಗೆಲ್ಲ ಭಗವಂತನೇ ಒಂದು ಒಳ್ಳೆ ಆ ದಿನಾನ ನೋಡಿ ಮುಹೂರ್ತ ಫಿಕ್ಸ್ ಮಾಡಿರ್ತಾನೆ. ಒಳ್ಳೆ ಬುದ್ಧಿ ಅವ್ರಿಗೆ ಬಂದೇ ಬರುತ್ತೆ ರೀ ಖಂಡಿತವಾಗ್ಲೂ. Thank you.